ನ್ಯೂಸ್ ಕನ್ನಡ ರಾಜ್ಯ ನಮ್ಮ ಧ್ವನಿ ನಮ್ ನಾಡು ನಮಸ್ಕಾರ ಪ್ರಿಯ ನ್ಯೂಸ್ ಕನ್ನಡ ರಾಜ್ಯ ವೀಕ್ಷಕರೇ ಈ ದಿನದ ಪ್ರಮುಖ ಸುದ್ದಿ ಪಾದಾಭಿಷೇಕ ಮೇಲೆ ಗೆದ್ದಿದ್ದು ಮೂರ್ ಸಾವಿರ ಮತವನ್ನ ಖರೀದಿ ಮಾಡಿದ್ದು ನಾವು ಸೊ ಹೀಗಾಗಿ ಸಿದ್ಧಾಮಿಯಲ್ಲಿ ಅಂತ ಹೇಳಿ ಹೇಳಿದ್ದಾರೆ ಸರ್ ಇಬ್ರಾಹಿಂ ಅವರು ಭಾಷಣ ಮಾಡ್ತಾ ಇದ್ದಾರೆ ಇಬ್ರಾಹಿಂ ಏನ್ ನಮ್ ಪಾರ್ಟಿ ಲೀಡರ್ ಅವರು ಆ ಸೆಲಿಬ್ರಟಿಕ್ ದೋರಲ ಸರ್ಮಗಂತ 2018 ಚುನಾವಣೆಯಲ್ಲಿ ಅವರೇ ತಲೆ ಇದು ಬೇರೆ ಐ ಡೋಂಟ್ ನೋ ನಾನು ಹೋಗಿದ್ರೆ ಒಂದೇ ದಿನ ಲಾಮಿನೇಷನ್ ಆಗ್ತೇ ಕೊಂದಿನ ಹೋಗಿದೆ ಕ್ಯಾಂಪೇನ್ ಮಾಡಕ ಒಂದೇ ದಿನ ಹೋಗಿದೆ ಅಷ್ಟೇ ಅದು ಅದ್ ಬಿಟ್ರೆ ಏನು ಗೊತ್ತಿಲ್ಲ ಎಂಟೂರಿಂದ ಒಂದ್ ಸಾವಿರ ಹೋಟೆಲ್ ಗೆಲ್ತಾರೆ ಅಂತ ಹೇಳಿದ್ದೆ ಅದೇ ರೀತಿ ಗೆದ್ರು ಸಿದ್ಧರಾಮಯ್ಯನವರು ಆ ತುಟಾ ಆಕಲಿ ಉಟಾ ಕೊಟ್ಟರು ಅಂತ ಹೇಳಿದ್ರೆ ಹೇಳಿದಾರೆ ಸರ್ 1600 ಹೋಟೆಲ್ ಗೆದ್ದಿದ್ದು ಹೌದು ಸರ್ ಇಂಟೂರಲ್ಲ ನ್ಯೂಸ್ ಕನ್ನಡ ರಾಜ್ಯ ನಮ್ಮ ಧ್ವನಿ ನಮ್ ನಾಡು ಒಟ್ಟ ಖರೀದಿ ಮಾಡಿದ್ವಿ ನಾವು ಸಾಲ ಮಾಡಿ ಆರು ತಿಂಗಳಾದ್ರು ಸಿದ್ದರಾಮಯ್ಯ ಸಾಲ ತೀರ್ಸಿದ್ರು ಅಂತ ಹೇಳಿದ್ದಾರೆ ಭಾಷಣದಲ್ಲಿ ಅವ್ರು ಹೇಳಿದಾರೆ ಇನ್ನು ಹೊಸ ವಿಚಾರ ನನಗೆ ಗೊತ್ತೇ ಇಲ್ಲ ಸಿ ಇಬ್ರಾಹಿಂ ಅಲ್ಲಿ ಇದ್ರು ಪಾಪ ಅದು ಬೇರೆ ವಿಚಾರ ಬಟ್ ನಾನು ಹೋಗಿದ್ದು ನಾಮಿನೇಷನ್ ಹಾಕಕ್ಕೆ ಒಂದಿನ ಕ್ಯಾಂಪೇನ್ಗೆ ಒಂದಿನ ಹೋಗಿದ್ದು